ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸಲ್ಲಿ M S Excel practical class twenty three ಇದರಲ್ಲಿ how to rename a work sheet, work ಶೀಟ್ಗೆ ನಮ್ಮದೇ ಆದಂಥ ಬೇರೆ ಬೇರೆ ಹೆಸರುಗಳನ್ನ ಯಾವ ರೀತಿ ಕೊಡೋದು ಅನ್ನೋದನ್ನು ಆ ಒಂದು ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ, ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ಕೊಂಡು ನೀವು ನೋಡ್ಕೋಬೋದು. ಇವತ್ತಿನ class M S Excel practical class twenty four. ಇದರಲ್ಲಿ ನಾನು ಒಂದು ಸ್ಟೂಡೆಂಟ್ ರಿಸಲ್ಟ್ ಶೀಟನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೋದು. ಓಕೆ, ಒಂದು ಸ್ಕೂಲ್ದಲ್ಲಿ ಸ್ಟೂಡೆಂಟ್ ರಿಸಲ್ಟ್ ಶೀಟನ್ನು ರೆಡಿ ಮಾಡ್ತಾರೆ. ಸೊ ಅದನ್ನು ಒಂದು ಎಕ್ಸೆಲ್ದಲ್ಲಿ ಯಾವ ರೀತಿಯಾಗಿ ಸ್ಟೂಡೆಂಟ್ ರಿಸಲ್ಟ್ ಶೀಟನ್ನು ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ ಪ್ರಾಕ್ಟಿಕಲ್ ಮಾಡಿ ಒಂದು ಸ್ಟೂಡೆಂಟ್ ರಿಸಲ್ಟ್ ಶೀಟನ್ನು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಎಲ್ಲ ವಿಡಿಯೋಗಳನ್ನ ನಾನು ಪ್ಲೇಲಿಸ್ಟ್ನಲ್ಲಿ ಇಟ್ಟಿದ್ದೀನಿ. ಸೊ ನೀವು ಪ್ಲೇಲಿಸ್ಟ್ಗಳನ್ನ ಓಪನ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋಗಳನ್ನ ನೋಡಿರಿ ಮತ್ತು ತಾವು ಕೂಡ ಕಂಪ್ಯೂಟರ್ ಶಿಕ್ಷಣ ಪೂರ್ಣಗೊಳಿಸ್ಕೊಳ್ರಿ ಎಂದು ನಾನು ನಿಮ್ಮಲ್ಲಿ ಕೇಳುತ್ತಾ, ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಎಂದು ನಾನು ನಿಮ್ಮಲ್ಲಿ ಕೇಳುತ್ತಾ, ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸ್ ಟ್ವೆಂಟಿ ಫೋರನ್ನು ನೋಡೋಣ. ಇವಾಗ ನಾನು ಎಮ್ ಎಸ್ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಸೊ ಇಲ್ಲಿ ಎಮ್ ಎಸ್ ಎಕ್ಸೆಲನ್ನು ಓಪನ್ ಮಾಡಿದ ನಂತರ ಇವತ್ತಿನ ಕ್ಲಾಸ್ದಲ್ಲಿ ನಾವು ಏನು ನೋಡಬೇಕಾಗಿದೆ ಅಂದರೆ ಇಲ್ಲಿ ಸ್ಟೂಡೆಂಟ್ ರಿಸಲ್ಟ್ ಶೀಟ್. ಓಕೆ, ನಾ ಇಲ್ಲೆಲ್ಲ ಟೈಪ್ ಮಾಡ್ತೀನಿ. ಓಕೆ, ಇಲ್ಲಿ ಸ್ಟೂಡೆಂಟ್ ರಿಸಲ್ಟ್ ಶೀಟ್ ಅಂತೇಳಿ ಟೈಟಲ್ ಕೊಡ್ತೀನಿ. Okay, student result sheet. Okay, student result sheet ಅಂತ ಟೈಪ್ ಮಾಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಸೀರಿಯಲ್ ನಂಬರ್. ಓಕೆ, ಇಲ್ಲಿ ಸೀರಿಯಲ್ ನಂಬರ್ ಮತ್ತು ಇಲ್ಲಿ ಟ್ಯಾಬ್ ಟ್ಯಾಬ್ ಪ್ರೆಸ್ ಮಾಡ್ಕೋಬೇಕು, ನೆಕ್ಸ್ಟ್ ಸೆಲ್ಲಿಗೆ ಜಂಪ್ ಆಗ್ತದೆ. ಇಲ್ಲಿ ಸ್ಟೂಡೆಂಟ್ ನೇಮ್. ಓಕೆ, ಇಲ್ಲಿ ಸ್ಟೂಡೆಂಟ್ ನೇಮ್, ನೆಕ್ಸ್ಟ್ ಮತ್ತು ಟ್ಯಾಬ್ ಪ್ರೆಸ್ ಮಾಡಿರಿ, ನೆಕ್ಸ್ಟ್ ಸೆಲ್ಲಿಗೆ ಬರ್ತದೆ. ಆಮೇಲೆ ಸಬ್ಜೆಕ್ಟ್ ಬರ್ಕೋಬೇಕು ಇಲ್ಲಿ. ಓಕೆ, ಮೊದಲನೇ subject Kannada, next English. Okay okay ಈ ಪ್ರಕಾರ ಎಲ್ಲ ಸಬ್ಜೆಕ್ಟನ್ನು ಬರ್ಕೋಬೇಕಿಲ್ಲಿ. Okay, next Hindi, next tab, ಆಮೇಲೆ ಇಲ್ಲಿ ಸೈನ್ಸ್. ಓಕೆ, ನೆಕ್ಸ್ಟ್ ಟ್ಯಾಬ್, ಇಲ್ಲಿ social science. Okay, social science social science ಆದ ನಂತರ ಇಲ್ಲಿ mathematics. Okay okay mathematics mathematics ಆದ ನಂತರ ಇಲ್ಲಿ ನಾವು ಟೋಟಲನ್ನು ಕೊಡಬೇಕಾಗ್ತದೆ. ಓಕೆ, ಟೋಟಲ್ ಎಷ್ಟು, ಟೋಟಲ್ ಮಾರ್ಕ್ಸ್ ಎಷ್ಟು ಬಿದ್ದಾವೆ ಅನ್ನೋದನ್ನು ಇಲ್ಲಿ ಕೊಡಬೇಕಾಗ್ತದೆ. Total marks.
ಓಕೆ, ಇಲ್ಲಿ ಟೋಟಲ್ ಮಾರ್ಕ್ಸ್ ಬರೆದೀನಿ. ಮತ್ತು ಇಲ್ಲಿ ಟ್ಯಾಬ್, ಆಮೇಲೆ ನೆಕ್ಸ್ಟ್ ಏನು ಕೊಡಬೇಕು ಅಂದರೆ ಇಲ್ಲಿ ರಿಸಲ್ಟ್ ಯಾವ ರೀತಿಯಾಗಿ ಬರ್ತದೆ. ಸೊ ಅದಕ್ಕಿಂತ ಮೊದಲು ಇಲ್ಲಿ ಟೋಟಲ್ ಮಾರ್ಕ್ಸ್ ಕೊಟ್ಟಿದ್ದೀನಿ. ಟೋಟಲ್ ಮಾರ್ಕ್ಸ್ ಕೊಟ್ಟ ನಂತರ ಇಲ್ಲಿ ಅವರೇಜ್ ಎಷ್ಟು ಬರ್ತದೆ. ಓಕೆ, ಅವರೇಜ್ ಅಥವಾ ಪರ್ಸೆಂಟೇಜ್, ಅವರೇಜ್ ಅಥವಾ ಪರ್ಸೆಂಟೇಜನ್ನು ನಾವು ಇಲ್ಲಿ ಕೊಡ್ಬೋದು. ಮತ್ತು ನೆಕ್ಸ್ಟ್ ಟ್ಯಾಬ್ ಹೊಡಿತೀನಿ. ಇಲ್ಲಿ ಅವರೇಜ್ ಆದ ನಂತರ ರಿಸಲ್ಟ್ ಕೊಡಬೇಕು. ಓಕೆ, ರಿಸಲ್ಟ್ ಪಾಸೋ ಫೇಲೋ ನಾವು ತಿಳ್ಕೊಬೇಕಾಯ್ತರ ರಿಸಲ್ಟ್. ಓಕೆ, ಅದರ ನಂತರ ಇಲ್ಲಿ ಗ್ರೇಡ್, ಯಾವ್ದು ಗ್ರೇಡ್ ಇದೆ ಅಥವಾ ನಾವು ಕ್ಲಾಸು ಕೊಡ್ಬೋದು, first class, distinction, second class, pass class. So ಈ ಪ್ರಕಾರ ಅಥವಾ ನಾವು ಇಲ್ಲಿ ಗ್ರೇಡ್ ಕೊಡ್ಬೋದು. ಓಕೆ, ಇಲ್ಲಿ ಗ್ರೇಡ್, ಇಲ್ಲಿ ಗ್ರೇಡ್ ಕೊಟ್ಟಿದ್ದೀನಿ. ಓಕೆ, ಸೊ ಇಷ್ಟು ಮಾಡಿದ ನಂತರ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನು ಏನು ಮಾಡಿರಿ, ಇಲ್ಲಿ ಡ್ರ್ಯಾಗ್ ಮಾಡ್ಕೋಬೇಕು. ಇಲ್ಲಿ ಡ್ರ್ಯಾಗ್ ಮಾಡ್ಕೊಂಡ ನಂತರ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಶಿಫ್ಟ್ ಪ್ರೆಸ್ ಮಾಡಿ ಎಲ್ ತನಕ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ ತನಕ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಏನು ಮಾಡಬೇಕು, ಮರ್ಜ್ ಆ್ಯಂಡ್ ಸೆಂಟರ್. ಓಕೆ, ಇಲ್ಲಿ ಮರ್ಜ್ ಆ್ಯಂಡ್ ಸೆಂಟರ್. ನೆಕ್ಸ್ಟ್ ಇದನ್ನು ಮಿಡಲ್ದಾಗ ತೊಗೋಬೇಕು, ಸೈಜನ್ನು ಜಾಸ್ತಿ ಮಾಡ್ಕೊಳ. ಓಕೆ, ಇಲ್ಲಿ student result sheet, student result sheet ಅಂತೇಳಿ ನಾವು ಇಲ್ಲಿ ಟೈಟಲ್ ಕೊಟ್ಟಿದ್ದೀವಿ. ಸೊ ಇದನ್ನು ಕೂಡ ನಾವು ಏನು ಮಾಡ್ಕೋಬೇಕು, ಇಲ್ಲಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಇಲ್ಲಿ ಏನು ಮಾಡ್ಕೋಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ಸೊ ಇಲ್ಲಿ ಮಿಡಲ್ಲು ಮತ್ತು ಇಲ್ಲಿ ಸೆಂಟರು ಕೊಟ್ಟ ನಂತರ ಇಲ್ಲಿ ಸೈಜನ್ನು ಜಾಸ್ತಿ ಮಾಡ್ಕೊಳ್ಳೋದು. ಓಕೆ, ಸೊ ಇವಾಗ ಸೈಜನ್ನು ನಾನು ಇಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮತ್ತೆ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಇಲ್ಲಿ ಡ್ರ್ಯಾಗ್ ಮಾಡ್ಕೋಬೇಕು. ಡ್ರ್ಯಾಗ್ ಮಾಡಿದ ನಂತರ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಇಷ್ಟು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದ ನಂತರ ರ್ಯಾಪ್ ಟೆಕ್ಸ್ಟ್, ಇಲ್ಲಿ ರ್ಯಾಪ್ ಟೆಕ್ಸ್ಟ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಮೌಸನ್ನು ಕ್ಲಿಕ್ ಮಾಡಿದ ನಂತರ ಮತ್ತು ನಾವು ಏನು ಮಾಡೋಣ ಅಂದರೆ ಇಲ್ಲಿ ಹೋಗಿ ಫಾರ್ಮ್ಯಾಟ್ದಲ್ಲಿ ಹೋಗಿ ಕಾಲಮ್ ಇಡ್ತನ ಜಾಸ್ತಿ ಮಾಡ್ಕೊಳ. ಓಕೆ, ಸ್ವಲ್ಪ ಟೆನ್ ಅಂತೇಳಿ ಕೊಡ್ತೀನಿ. ಓಕೆ, ಸೊ ಇವಾಗ ನೋಡ್ಕೋಬೋದು ಇಲ್ಲಿ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಾವು ರ್ಯಾಪ್ ಟೆಕ್ಸ್ಟ್ ಯಾಕೆ ಕೊಡಬೇಕಂದ್ರೆ ನಾವು ಒಂದೇ ಸಲದಲ್ಲಿ ಇವು ಕಂಟಿನ್ಯೂ ಸೋಷಿಯಲ್ ಸೈನ್ಸ್ ಇಲ್ಲಿ ಭಾಳ ಲೆಂಗ್ತ್ ಆಗ್ತದೆ, ಉದ್ದ ಆಗಿಬಿಡ್ತದೆ. ಸೊ ಅದಕ್ಕೆ ನಾ ಏನು ಮಾಡಿದೆ, ಸೋಷಿಯಲ್ ಸೈನ್ಸ್ ಒಂದ್ರ ಕೆಳಗಡೆ ಒಂದು ಬರಬೇಕು. ಸೊ ಮತ್ತು ಇಲ್ಲಿ ಸ್ಟೂಡೆಂಟ್ ನೇಮ್ ಮತ್ತು ಇಲ್ಲಿ ಟೋಟಲ್ ಮಾರ್ಕ್ಸ್. ಸೊ ಈ ಪ್ರಕಾರ ನಾವು ರ್ಯಾಪ್ ಟೆಕ್ಸ್ಟನ್ನು ಯೂಸ್ ಮಾಡ್ಕೋಬೋದು. ಮತ್ತು ನಾ ಏನು ಮಾಡ್ತೀನಿ ಪುನಃ ಅಂದರೆ ಇದನ್ನು ಡ್ರ್ಯಾಗ್ ಮಾಡ್ಕೋತೀನಿ. ಸೊ ನೇಮ್ಕ ಜಾಸ್ತಿ ಬೇಕಾಗ್ತದೆ ಇಲ್ಲಿ. ಸೊ ಇವಾಗ ಸೀರಿಯಲ್ ನಂಬರ್ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಸೊ ಇಷ್ಟು ಟೈಪ್ ಮಾಡಿದ ನಂತರ ಸೊ ಇಷ್ಟನ್ನು ಎಲ್ಲ ಸೆಲೆಕ್ಟ್ ಮಾಡ್ಕೋ ಸೆಲೆಕ್ಟ್ ಮಾಡ್ಕೊಳ್ಳೋದು. ಮತ್ತು ಬೇಕಾದ್ರೆ ನಾವೇನು ಮಾಡ್ಕೋಬೋದು, ಇಲ್ಲಿ ಬೋಲ್ಡ್ ಹಾಕ್ಬೋದು. ಸೊ ಬೋಲ್ಡ್ ಕೊಟ್ಟ ನಂತರ ನಾ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಈಗ ಸೊ ಇವಾಗ ಮತ್ತೆ ಬೋಲ್ಡ್ ಆದ ನಂತರ ಸ್ವಲ್ಪ ಏನಾಗ್ತವೆ, ಅಕ್ಷರ ಜಾಸ್ತಿ ಆಗ್ತವೆ. ಸೊ ಅದಕ್ಕೆ ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಇವಾಗ ಏನು ಮಾಡ್ತೀನಪ್ಪ ಅಂದರೆ ಸೀರಿಯಲ್ ನಂಬರ್ ಕೊಡೋಣ. ಓಕೆ, ಇಲ್ಲಿ serial number one two. So ಇವಾಗ ಒನ್ ಟು ತ್ರೀ ಎರಡು ಟೈಪ್ ಮಾಡಿದ್ದೀನಿ. ಎರಡು ಟೈಪ್ ಮಾಡಿದ ನಂತರ ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟು ನಾ ಇಲ್ಲಿ ಏನು ಮಾಡ್ಕೋಬೋದು, ಡ್ರ್ಯಾಗ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ಡ್ರ್ಯಾಗ್ ಮಾಡಿದ್ದೀನಿ. ಇವಾಗ ಸ್ಟೂಡೆಂಟ್ ನೇಮನ್ನು ಇಲ್ಲಿ ಕೊಡೋಣ. ಓಕೆ, ಯಾವುದಾದ್ರೂ ಸ್ಟೂಡೆಂಟ್ ನೇಮನ್ನು ಇಲ್ಲಿ ಟೈಪ್ ಮಾಡ್ಕೋತೀನಿ. ಓಕೆ ಓಕೆ ಈ ಪ್ರಕಾರ ನಾವು ಬೇರೆ ಬೇರೆ ಸ್ಟೂಡೆಂಟ್ಗಳ ಹೆಸರನ್ನು ಇಲ್ಲಿ ಟೈಪ್ ಮಾಡ್ಕೋಬೇಕು. Okay, next, okay next okay ಇಲ್ಲಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಇಷ್ಟು ಜನದ ಸ್ಟೂಡೆಂಟ್ಗಳದ್ದು ಇಲ್ಲಿ ನೇಮನ್ನು ಟೈಪ್ ಮಾಡಿದ್ದೀನಿ. ಇಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡ್ಕೋಬೇಕು. ಸೊ ಅವರು ಎಷ್ಟು ಮಾರ್ಕ್ಸ್ ತೊಗೊಂಡಾರೆ, ಪ್ರತಿ ಸಬ್ಜೆಕ್ಟ್ ಎಷ್ಟೆಷ್ಟು ಮಾರ್ಕ್ಸ್ ತೊಗೊಂಡ್ರೆ ಆ ಮಾರ್ಕ್ಸನ್ನು ನಾನು ಇಲ್ಲಿ ಎಂಟ್ರಿ ಮಾಡ್ಕೋತೀನಿ. ಓಕೆ, ಸೊ ಇವಾಗ ನಾನು ಇಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡ್ಕೋತೀನಿ. ಇಲ್ಲಿ ninety eight, okay, Kannada marks ninety eight, next ninety two, okay, ninety four, ಇಲ್ಲಿ ninety, next ninety two, next ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ನೈಂಟಿ ಸಿಕ್ಸ್. ಓಕೆ, ಇಲ್ಲಿ ಟೋಟಲ್ ಮಾರ್ಕ್ಸ್ ಆಮೇಲೆ ನೋಡೋಣ. ನೆಕ್ಸ್ಟ್ ಅವ್ರದ್ದು ಮಾರ್ಕ್ಸ್ ಎಂಟ್ರಿ ಮಾಡ್ಕೋಬೇಕು. ಸೊ ಈ ಪ್ರಕಾರ ನಾವು ಪ್ರತಿಯೊಬ್ಬರದ್ದು ಮಾರ್ಕ್ಸನ್ನು ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗ್ತದೆ. ಓಕೆ, ಇಷ್ಟು ಮಾರ್ಕ್ಸನ್ನು ನಾನು ಇಲ್ಲಿ ಎಂಟ್ರಿ ಮಾಡಿದ್ದೀನಿ. ಸೊ ಈಗ ಟೋಟಲ್ ಮಾರ್ಕ್ಸನ್ನು ನಾವಿಲ್ಲಿ ಇಡಬೇಕಾಗ್ತದೆ. ಟೋಟಲ್ ಮಾರ್ಕ್ಸ್ ಟೋಟಲ್ ಇಲ್ಲಿ ಸಿಕ್ಸ್ ಸಬ್ಜೆಕ್ಟ್ ಇದಾವೆ. ಸಿಕ್ಸ್ ಸಬ್ಜೆಕ್ಟ್ದು ಮಾರ್ಕ್ಸ್ ಎಷ್ಟಾಗ್ತದೆ ಅನ್ನೋದು ಒಂದು ಫಾರ್ಮುಲನ್ನು ಯೂಸ್ ಮಾಡ್ಕೋಬೇಕು. ಒಂದು ಸೂತ್ರದ ಸಹಾಯದಿಂದ ಇಲ್ಲಿ ನಾವು ಟೋಟಲ್ ಮಾರ್ಕ್ಸನ್ನು ಇಡಬೇಕಾಗ್ತದೆ. ಸೊ ಇವಾಗ ನಾ ಇಲ್ಲಿ ಸೀಟ್ದಲ್ಲಿ ಸಿ ಟೂದಲ್ಲಿ ಟೋಟಲ್ ಮಾರ್ಕ್ಸ್ನ ಇಲ್ಲಿ ಏನು ಮಾಡಿದ್ದೀನಿ, ಫಾರ್ಮುಲಾ ಟೈಪ್ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ಏನಿದೆಪ್ಪ ಅಂದರೆ ಫಾರ್ಮುಲಾಸ್ ಟೋಟಲ್ ಟೋಟಲ್ ಏನಿದೆ equal to sum equal to sum bracket C three colon H three. C three ಅಂದರೆ ಸೊ ಇವಾಗ ನೋಡ್ಕೋಬೋದು ಇಲ್ಲಿ C three colon H three ಮತ್ತು ಬ್ರಕೆಟ್ ಕಂಪ್ಲೀಟ್ ಇದೆ. ಸೊ ಇವಾಗ ಇಲ್ಲಿ ನೋಡ್ಕೋಬೋದು, ಎ ಕಾಲಮ್ದಲ್ಲಿ ಸೀರಿಯಲ್ ನಂಬರ್ ಇದ್ದಾವೆ, ಬಿ ಕಾಲಮ್ದಲ್ಲಿ ಏನಿದಾವಪ್ಪ ಅಂದರೆ ಇಲ್ಲಿ ಸ್ಟೂಡೆಂಟ್ ನೇಮ್ ಇದ್ದಾವೆ, ಮತ್ತು ಇಲ್ಲಿ ಸಿ ಕಾಲಮ್ದಲ್ಲಿ ಮಾರ್ಕ್ಸ್ ಸ್ಟಾರ್ಟ್ ಆಗಿದೆ. ಕನ್ನಡ ಸಬ್ಜೆಕ್ಟ್ ಎಲ್ಲಿದ್ರೆ ಮಾರ್ಕ್ಸ್ ಇದೆ ಎಂಟ್ರಿ ಮಾಡಿದೇವಪ್ಪ ಅಂದರೆ ಇಲ್ಲಿ ಸಿ ಕಾಲಮ್ ಮತ್ತು ಕಾಲಮ್ ಸಿ ಇದೆ, ರೋ ನಂಬರ್ ತ್ರೀ ಇದೆ. ಓಕೆ, ಅದಕ್ಕೆ ನಾವೇನು ತೊಗೋಬೇಕು ಇಲ್ಲಿ equal to sum bracket C three ತೊಗೋಬೇಕು, ಅಂದರೆ ಕನ್ನಡ ಸಬ್ಜೆಕ್ಟ್. ಕೋಲನ್ ಕೊಟ್ಟು ಲಾಸ್ಟ್ ಸಬ್ಜೆಕ್ಟ್ ಯಾವುದಿದೆಪ್ಪ ಅಂದರೆ ಇಲ್ಲಿ ಎಚ್ ತ್ರೀ. ಓಕೆ, ಅದಕ್ಕೆ ಎಚ್ ತ್ರೀ ಕೊಟ್ಟು ಬ್ರಕೆಟ್ ಕಂಪ್ಲೀಟ್ ಮಾಡಿ ಎಂಟರ್ ಪ್ರೆಸ್ ಮಾಡಿದರೆ ಆಟೋಮೆಟಿಕ್ಕಾಗಿ ಏನು ಬರ್ತದೆ ಇಲ್ಲಿ ಟೋಟಲ್ ಮಾರ್ಕ್ಸ ತೋರಿಸ್ತದೆ. ಓಕೆ, ಸೊ ಇವಾಗ ಇಲ್ಲಿ ಕರ್ಸರನ್ನು ಇಡ್ತೀನಿ. ಸೊ ಸ್ವಲ್ಪ ಇದನ್ನು ಡ್ರ್ಯಾಗ್ ಮಾಡ್ಕೋತೀನಿ. ಸೊ ಕರ್ಸರನ್ನು ಇಟ್ಟು ಇಲ್ಲಿ ಈಕ್ವಲ್ ಟು ಕೊಡ್ತೀನಿ. ಈಕ್ವಲ್ ಟು ಕೊಟ್ಟು ಇಲ್ಲಿ sum, okay, equal to sum sum ಕೊಟ್ಟು ಬ್ರಕೆಟ್ ಕೊಡಬೇಕು. ಸೊ ಇಲ್ಲಿ ಬ್ರಕೆಟ್ ಕೊಟ್ಟ ನಂತರ ಇಲ್ಲಿ ಡೈರೆಕ್ಟಾಗಿ ನಾವು ಇಲ್ಲಿ ಮೌಸನ್ನು ಕ್ಲಿಕ್ ಮಾಡ್ಕೋಬೋದು. ಕನ್ನಡ ಸಬ್ಜೆಕ್ಟ್ ಟೈಪ್ ಮಾಡೋಕ್ಕಿಂತ ಡೈರೆಕ್ಟಾಗಿ ಇಲ್ಲಿ ಸಿ ತ್ರೀ ಅಂತೇಳಿ ಬರ್ತದೆ. ಓಕೆ, ಸಿ ತ್ರೀದಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಕೋಲನ್ ಕೊಟ್ಟು ಲಾಸ್ಟ್ ಸಬ್ಜೆಕ್ಟ್ ಯಾವುದಿದೆಪ್ಪ ಅಂದರೆ ಇಲ್ಲಿ ಎಚ್ ತ್ರೀ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಟೋಟಲಾಗಿ ಎಲ್ಲನೂ ಏನಾಗಿದ್ದಾವೆ ಇಲ್ಲಿ ಸೆಲೆಕ್ಟ್ ಆಗಿದ್ದಾವೆ. ಆಮೇಲೆ ಬ್ರಕೆಟ್ ಕೊಡಬೇಕು. ಬ್ರಕೆಟ್ ಕೊಟ್ಟ ನಂತರ ಇಲ್ಲಿ ಎಂಟರ್ ಪ್ರೆಸ್ ಮಾಡ್ಕೋಬೇಕು. ಸೊ ಇವಾಗ ಟೋಟಲ್ ಮಾರ್ಕ್ಸ್ ಏನಾಗಿದ್ದಾವೆ ಇಲ್ಲಿ ಬಂದವೆ. ಒಬ್ಬ ಮೊದಲನೇ ಸ್ಟೂಡೆಂಟ್ ಟೋಟಲ್ ಮಾರ್ಕ್ಸ್ ಎಷ್ಟಿದಾವಪ್ಪ ಅಂದರೆ ಇಲ್ಲಿ five hundred sixty two. So ಈಗ ಪ್ರತಿ ಸಲ ನಾವು ಟೋಟಲ್ ಮಾರ್ಕ್ಸನ್ನು ಪ್ರತಿ ಸ್ಟೂಡೆಂಟಿಗೆ ಅಪ್ಲೈ ಮಾಡುವ ಬದಲಾಗಿ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡ್ಕೊಂಡು ಬಿಟ್ಟುಬಿಡು. ಓಕೆ, ನಾವೇನು ಮಾಡ್ಕೊಂಡು ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡೋಣ. ಈ ಪ್ಲಸ್ ಸಿಂಬಲ್ ಬರ್ತದೆ. ಸೊ ಇಲ್ಲಿ ಸೀದಾ ಡ್ರ್ಯಾಗ್ ಮಾಡ್ಕೊಂಡು ಬಿಡೋದು. ಓಕೆ, ಸೊ ಇವಾಗ ಪ್ರತಿಯೊಬ್ಬರದ್ದು ಏನಾಗಿದೆ ಅಲ್ಲಿ ಟೋಟಲ್ ಮಾರ್ಕ್ಸ ಬಂದವೆ. ಸೊ ಇವಾಗ ಅವರೇಜನ್ನು ಯಾವ ರೀತಿ ತೆಗಿಬೇಕು, ಟೋಟಲ್ ಮಾರ್ಕ್ಸಿಗೆ ಪರ್ಸೆಂಟೇಜ್ ಎಷ್ಟಪ್ಪ ಅಂದರೆ ಇಲ್ಲಿ ಸಿಕ್ಸ್ ಹಂಡ್ರೆಡ್, ಪ್ರತಿಯೊಂದು ಸಬ್ಜೆಕ್ಟ್ ಎಷ್ಟು ಅದಾವೆ ಹಂಡ್ರೆಡ್, ಔಟ್ ಆಫ್ ಹಂಡ್ರೆಡ್ ಪೈಕಿ ಇವ್ರು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ. ಓಕೆ, ಸೊ ಪ್ರತಿಯೊಂದು ಹಂಡ್ರೆಡ್ ಅಂದರೆ ಸಿಕ್ಸ್ ಸಬ್ಜೆಕ್ಟ್ ಇದಾವೆ, ಸಿಕ್ಸ್ ಹಂಡ್ರೆಡ್. ಸೊ ಅವರೇಜನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ಇಲ್ಲಿ ಫಾರ್ಮುಲಾ ಇದೆ. ಸೊ ನೋಡ್ಕೋಬೋದು, ಅವರೇಜ್ ಈಕ್ವಲ್ ಟು, ಸೊ ಏನಿದೆ equal to A V G, ಶಾರ್ಟ್ದಲ್ಲಿ A V G ಕೊಟ್ಟಿದ್ದೀನಿ. Average bracket I three, I three ಯಾಕಪ್ಪ ಅಂದರೆ ಟೋಟಲ್ ಮಾರ್ಕ್ಸ I ತ್ರೀದಲ್ಲಿದ್ದಾವೆ, ಮತ್ತು ಡಿವೈಡೆಡ್ ಸಿಕ್ಸ್, ಸಿಕ್ಸ್ ಸಬ್ಜೆಕ್ಟ್ ಇದ್ದರೆ six. Okay, six point two five, ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ಇದ್ದಪ್ಪ ಅಂದ್ರೆ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಹಾಕ್ಬೋದು. ನಮಗೆ ಎಷ್ಟು ಮಾರ್ಕ್ಸ್ ಇದಾವಲ್ಲ ಆ ಮಾರ್ಕ್ಸನ್ನು ಇಲ್ಲಿ ನಾವು ಡಿವೈಡ್ ಮಾಡ್ಕೋಬೇಕು ಅಷ್ಟಕ್ಕಲೆ. ಓಕೆ, ಸೊ ಇವಾಗ ನಾವು ಸಿಕ್ಸ್ ಸಬ್ಜೆಕ್ಟ್ ಸಿಕ್ಸ್ ಹಂಡ್ರೆಡ್ ಇದಾವೆ. ಸೊ ಅವಾಗ ನಾನು ಏನು ಮಾಡ್ತೀನಿ ಇಲ್ಲಿ equal to A V G, okay, equal to A V G ಕೊಟ್ಟು ಇಲ್ಲಿ ಬ್ರಕೆಟನ್ನು ಕೊಡ್ತೀನಿ. ಓಕೆ, ಇಲ್ಲಿ ಬ್ರಕೆಟನ್ನು ಕೊಟ್ಟು ನಮ್ಮ ಟೋಟಲ್ ಮಾರ್ಕ್ಸ್ ಯಾವುದಪ್ಪ ಅಂದರೆ ಇಲ್ಲಿ I three first subject ಅದ್ರಾಗ ಫಸ್ಟ್ ಒಂದು ಸ್ಟೂಡೆಂಟ್ ಅದ್ರಾಗ ಅದಾವಪ್ಪ ಅಂದರೆ ಇಲ್ಲಿ I ತ್ರೀದಲ್ಲಿದೆ. ಸೊ ಇಲ್ಲಿ ಡಿವೈಡ್ ಸಿಂಬಾಲನ್ನು ಹಾಕಬೇಕು, ಮತ್ತು ಇಲ್ಲಿ ಸಿಕ್ಸ್ ನಂಬರ್, ಓಕೆ, ಸಿಕ್ಸ್ ನಂಬರನ್ನು ಕೊಟ್ಟು ಇಲ್ಲಿ ಬ್ರಕೆಟ್ ಕಂಪ್ಲೀಟ್ ಮಾಡ್ಕೋಬೇಕು, ಇಲ್ಲಿ ಎಂಟ್ರನ್ನು ಪ್ರೆಸ್ ಮಾಡ್ಕೋಬೇಕು. ಓಕೆ, ಸೊ ಈಗ ಎಂಟ್ರನ್ನು ಪ್ರೆಸ್ ಮಾಡಿದ ನಂತರ ಅವ್ರದ್ದು ಅವರೇಜ್, ಟೋಟಲ್ ಅವರೇಜ್ ಇಲ್ಲಿ ಬಂದಿದೆ, ಟೋಟಲ್ ಪರ್ಸೆಂಟೇಜ್ ಬಂದಿದೆ. ಸೊ ಈಗ ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಸೊ ಈಗ ಡ್ರ್ಯಾಗ್ ಮಾಡ್ಕೊಂಡ ನಂತರ ನಾವು ಏನು ಮಾಡೋಣ ಅಂದರೆ ಇಲ್ಲಿ ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನಾವು increase, okay, so increase decimal ಮತ್ತು ಡಿಕ್ರೀಸ್ ಡೆಸಿಮಲ್ ನಾವು ಏನೇನು ಮಾಡೋಣ ಇಲ್ಲಿ ಟೂ ಡೆಸಿಮಲ್ ಪಾಯಿಂಟ್ಸ್ ಇಟ್ಟುಬಿಡೋಣ. ಓಕೆ, ಟೂ ಡೆಸಿಮಲ್ ಪಾಯಿಂಟ್ಸ್. ಇವಾಗ ನೋಡ್ಕೋಬೋದು ನೀವು ಇಲ್ಲಿ ಇಲ್ಲಿ ರಿಸಲ್ಟ್ ಒಂದು ಅವರೇಜ್ದಲ್ಲಿ ಎಷ್ಟು ಅದಾವಪ್ಪ ಅಂದರೆ ಇಲ್ಲಿ ಟೂ ಡೆಸಿಮಲ್ ಪಾಯಿಂಟ್ಸ ಬಂದವೆ. Okay, ninety three point sixty seven, eighty two point double zero, sixty two point seventeen. So ಈ ಪ್ರಕಾರ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಒಂದು ಅವರೇಜನ್ನು ತೆಗಿಬೋದು. ಇನ್ನು ರಿಸಲ್ಟ ನೋಡಬೇಕಾಗಿದೆ. ಸೊ ಈಗ result pass fail, okay, result so ಇಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಆದರೆ ಒಂದು ಸಬ್ಜೆಕ್ಟದಲ್ಲಿ ಫೇಲ್ ಆಗಿರ್ತಾರೆ. ಸೊ ಆವಾಗ ಇಲ್ಲಿ ರಿಸಲ್ಟ್ ನಾವು ನೋಡ್ಕೋಬೇಕಾಗ್ತದೆ. ಸೊ ರಿಸಲ್ಟ್ದ ಫಾರ್ಮುಲಾ ಏನಿದೆಪ್ಪ ಅಂದರೆ ಇಲ್ಲಿ ಸೊ ಇಲ್ಲಿ ನೋಡ್ಕೋಬೋದು, result okay equal to if bracket and ಮತ್ತು bracket C three greater than equal to thirty five comma D three greater than equal to thirty five comma ಮತ್ತು E three greater than equal to thirty five comma F three greater than equal to thirty five comma G three greater than equal to thirty five comma H three greater than equal to thirty five comma bracket complete comma double quotation ಒಳಗಡೆ pass double quotation complete comma ಮತ್ತು ಡಬಲ್ ಕೊಟೇಶನ್ ಒಳಗಡೆ ಫೇಲ್ ಅಂತ ಬರೀಬೇಕು, double quotation complete bracket Complete. Okay, so ಇಷ್ಟು ನಾವು ಯಾಕಪ್ಪ ಅಂದ್ರೆ ಪ್ರತಿ ಸಬ್ಜೆಕ್ಟ್ ಎಷ್ಟಿರಬೇಕು ಪಾಸ್ ಆಗ್ಬೇಕಾದ್ರೆ, ಒಬ್ಬ ವಿದ್ಯಾರ್ಥಿ ಪ್ರತಿ ವಿಷಯದಲ್ಲಿ ಪಾಸ್ ಆಗಿದ್ದಾನೆ ಅಂದರೆ ಒಂದು ಎಷ್ಟು ಇರಬೇಕಪ್ಪ ಅಂದರೆ ತರ್ಟಿ ಫೈವ್ ಅಬೋವ್ ಮಾರ್ಕ್ಸ್ ತೊಗೋಬೇಕು. ಹಂಡ್ರೆಡ್ ಪೈಕಿ ಎಷ್ಟು ಇರಬೇಕಾಗ್ತದೆ? ತರ್ಟಿ ಫೈವ್ ಅಬೋವ್ ಮಾರ್ಕ್ಸ್ ಇರಬೇಕಾಗ್ತದೆ. ಸೊ ಅದಕ್ಕೆ ಇಲ್ಲಿ ನಾವು thirty five greater than equal to thirty five ಪ್ರತಿ subject C D E F G okay H ತನ ಸಬ್ಜೆಕ್ಟ್ ಇದಾವೆ, ಪ್ರತಿಯೊಂದಕ್ಕೂ greater than equal to thirty five ಅಂತೇಳಿ ಕೊಟ್ಟಬೇಕಾಗ್ತದೆ. ಸೊ ಇವಾಗ ಈ ಫಾರ್ಮುಲನ್ನು ಇಲ್ಲಿ ಯೂಸ್ ಮಾಡೋಣ. ಓಕೆ, ಈಕ್ವಲ್ ಟು ಮತ್ತು ಇಲ್ಲಿ if bracket and ಮತ್ತು ಬ್ರಕೆಟ್ ಮತ್ತು ಏನು ಕೊಡಬೇಕಪ್ಪ ಅಂದರೆ ಇಲ್ಲಿ ಮೊದಲನೇ ಸಬ್ಜೆಕ್ಟ್ ಏನಿದೆ ಇಲ್ಲಿ C three. Okay, C three greater than equal to thirty five comma ಆಮೇಲೆ ಡಿ ತ್ರೀ. ಓಕೆ, ಪ್ರತಿ ಸಬ್ಜೆಕ್ಟ್ ಇಲ್ಲಿ ಟೈಪ್ ಮಾಡ್ಕೋಬೇಕು, greater than equal to thirty five comma ಮತ್ತು E three greater than equal to thirty five okay ಮತ್ತು ಕಾಮ ಆಮೇಲೆ F three greater than equal to thirty five comma ಮತ್ತು G three greater than equal to thirty five comma ಮತ್ತು ಲಾಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ H three greater than equal to thirty five. Thirty five ಕೊಟ್ಟ ನಂತರ ನಾವು ಇಲ್ಲೇನು ಮಾಡಬೇಕು, ಬ್ರಕೆಟ್ ಕಂಪ್ಲೀಟ್ ಮಾಡ್ಕೋಬೇಕು. ಬ್ರಕೆಟ್ ಕಂಪ್ಲೀಟ್ ಮಾಡಿ ಇಲ್ಲಿ ಕಾಮ ಕೊಡಬೇಕು ಮತ್ತು ಡಬಲ್ ಕೊಟೇಶನ್ದೊಳಗಡೆ ಇಲ್ಲಿ ಪಾಸ್ ಅಂತ ಬರಿಬೇಕು ಒಂದ್ರೊಳಗಡೆ. ಓಕೆ, ಮತ್ತು ಡಬಲ್ ಕೊಟೇಶನ್ ಕಂಪ್ಲೀಟ್ ಕಾಮ ಮತ್ತು ಡಬಲ್ ಕೊಟೇಶನ್ ಕೊಡೋದು ಇಲ್ಲಿ ಫೇಲ್. ಓಕೆ, ಇಲ್ಲಿ ಫೇಲ್ ಕೊಡೋದು ಮತ್ತು ಡಬಲ್ ಕೊಟೇಶನ್ ಕಂಪ್ಲೀಟ್ ಮಾಡೋದು ಮತ್ತು ಇಲ್ಲಿ ಬ್ರಕೆಟನ್ನು ಕಂಪ್ಲೀಟ್ ಮಾಡೋದು. ಓಕೆ, ಇಲ್ಲಿ ಎಂಟರ್ ಪ್ರೆಸ್ ಮಾಡೋದು. ಓಕೆ, ಇವಾಗ ರಿಸಲ್ಟ್ ಏನಾಗಿದೆಪ್ಪ ಅಂದ್ರೆ ಮೊದಲನೇ ಸ್ಟೂಡೆಂಟದ ರಿಸಲ್ಟ್ ಏನಾಗಿದೆ, ಪಾಸ್ ಆಗಿದೆ. ಸೊ ಇವಾಗ ಇದನ್ನು ಡ್ರ್ಯಾಗ್ ಮಾಡೋಣ. ಸೊ ಎಲ್ಲ ಸ್ಟೂಡೆಂಟ್ಗಳ ರಿಸಲ್ಟನ್ನು ನೋಡೋಣ. ಓಕೆ, ಸೊ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಪಾಸ್ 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 ಮತ್ತು ಇಷ್ಟು ಜನ ನಾಲ್ಕು ಜನ ಪಾಸ್ ಆಗಿದ್ದಾರೆ, ನಾಲ್ಕು ಜನ ಫೇಲ್ ಆಗಿದ್ದಾರೆ. ಯಾಕೆ ಫೇಲ್ ಆಗಿದ್ದಾರಪ್ಪ ಅಂದರೆ ಇಲ್ಲಿ ಮಾರ್ಕ್ಸ ತರ್ಟಿ ತೊಗೊಂಡಿದ್ದಾರೆ. ಸೊ ಇಲ್ಲಿ ತರ್ಟಿ ಒಬ್ಬರು ತೊಗೊಂಡಿದ್ದಾರೆ, ಅದಕ್ಕೆ ಫೇಲ್ ಆಗಿದೆ. ಸೊ ಇಲ್ಲಿ ತರ್ಟಿ ತೊಗೊಂಡಿದ್ದಾರೆ, ಫೇಲ್ ಆಗಿದೆ. ಇಲ್ಲೂ ತರ್ಟಿ ತೊಗೊಂಡಿದ್ದಾರೆ, ಫೇಲ್ ಆಗಿದೆ. ಓಕೆ, ಸೊ ಇಲ್ಲಿ ಮಾರ್ಕ್ಸನ್ನು ಜಾಸ್ತಿ ಕೊಟ್ಟರೆ ಕೊಟ್ಟರೆ ಏನಾಗ್ತದೆ, ರಿಸಲ್ಟಲ್ಲಿ ಚೇಂಜ್. ಈ ತರ್ಟಿ ತರ್ಟಿ ತೆಗೆದು ನಾ ಏನು ಮಾಡ್ಬೋದು, ಇಲ್ಲಿ ಒಂದು ಏಯ್ಟಿ ಕೊಡ್ಬೋದು. ಏಯ್ಟಿ ಕೊಟ್ಟನಪ್ಪ ಅಂದ್ರೆ ಆಟೋಮೆಟಿಕ್ ಏನಾಗ್ತದೆ, ರಿಸಲ್ಟು ಪಾಸ್ ಆಗ್ತದೆ. ಓಕೆ, ಸೊ ಇಲ್ಲಿ ನಾವು ತರ್ಟಿ ತೆಗೆದು ನೈಂಟಿ ತ್ರೀ ಕೊಡ್ತೀನಿ. ಓಕೆ, ನೈಂಟಿ ತ್ರೀ ಕೊಟ್ಕೊಳ್ಳಿ ಏನಾಗ್ತದೆ, result pass, percentage average change ಆಗ್ತದೆ ಮತ್ತು ಇಲ್ಲಿ ರಿಸಲ್ಟು ಕೂಡ ಏನಾಗ್ತದೆ, ಇಲ್ಲಿ ಪಾಸ್ ಆಗ್ತದೆ. ಓಕೆ, ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ರಿಸಲ್ಟ್ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಪಾಸ್ ಆಫ್ ಫೇಲು ತಿಳ್ಕೊಬೋದು. ಇಲ್ಲಿ ಗ್ರೇಡ್ ನೋಡ್ಕೋಬೇಕಾಗ್ತದೆ, ಎ ಪ್ಲಸ್ ಅಥವಾ A, B plus, B, C ಯಾವ ಗ್ರೇಡ್ ಇದೆ ನೋಡ್ಕೋಬೇಕಾಗಿದೆ. ಸೊ ಆ ಗ್ರೇಡನ್ನು ನೋಡ್ಕೋಬೇಕಾಗಿತ್ತಂದ್ರೆ ನಾವಿಲ್ಲಿ ಈ ಫಾರ್ಮುಲಾನ ಯೂಸ್ ಮಾಡ್ಕೋದು. ಓಕೆ, ಸೊ ಈಗ ನೋಡ್ಕೋಬೋದು ಇಲ್ಲಿ If okay grade formula ಏನಿದೆ, equal to if bracket and ಮತ್ತು bracket J three greater than equal to zero, J three less than equal to thirty four. J ಅಂದರೆ ಏನಪ್ಪ ಅಂದರೆ ಇಲ್ಲಿ ನಾವು ಅವರೇಜ್ ತೆಗೆದದ್ದು ಜೆ ಇದೆ. ಸೊ ಇಲ್ಲಿ ಅವರೇಜ್ ತೆಗೆದು ಎತ್ತರಾಗಿದೆ, ಜೆದಲ್ಲಿದೆ. ಸೊ ಅದಕ್ಕೆ ನಾವಿಲ್ಲಿ ತೊಗೋಬೇಕು, ಈ ಫಾರ್ಮುಲನ್ನು ತೊಗೋಬೇಕು. ಆವಾಗ ಮೊದಲನೇದು ಏನಾಗ್ತದಪ್ಪ ಅಂದರೆ ಸಿ ಆಗ್ತದೆ. ತರ್ಟಿ ಫೋರ್ಕ್ಕಿಂತ ಕಮ್ಮಿ ಇದ್ರೆ ಸಿದೊಳಗಡೆ ಸಿ ಗ್ರೇಡ್ ಆಗ್ತದೆ. ಫಾರ್ಟಿ ನೈನ್ಗಿಂತ ಕಮ್ಮಿ ಬಂದಿದ್ರೆ ಬಿ ಆಗ್ತದೆ. ಮತ್ತು ಸಿಕ್ಸ್ಟಿ ನೈನ್ಗಿಂತ ಕಮ್ಮಿ ಇದ್ರೆ ಬಿ ಪ್ಲಸ್ಸು, ಮತ್ತು ಏಯ್ಟಿ ನೈನ್ಗಿಂತ ಕಮ್ಮಿ ಇದ್ದರೆ ಎ, ಮತ್ತು ನೈಂಟಿಕ್ಕಿಂತ ಹೆಚ್ಚು ಹಂಡ್ರೆಡ್ ಒಳಗಡೆ ಇದ್ದಿತ್ತಪ್ಪ ಅಂದರೆ ಇಲ್ಲಿ ಎ ಪ್ಲಸ್ ಬರ್ತದೆ. ಓಕೆ, ಸೊ ಇವಾಗ ಈ ಒಂದು ಫಾರ್ಮುಲಾ ನಾವು ಈಗ ನೋಡೋಣ. ಓಕೆ, ಸೊ ಈಕ್ವಲ್ ಟು ಮತ್ತು ಇಲ್ಲಿ ಈಕ್ವಲ್ ಟು if ಮತ್ತು ಬ್ರಕೆಟ್ ಆ್ಯಂಡ್ ಮತ್ತು ಇಲ್ಲಿ ಬ್ರಕೆಟ್ ನಾವು ಯಾವ್ದು ತೊಗೋಬೇಕಪ್ಪ ಅಂದರೆ ಇಲ್ಲಿ ಅವರೇಜ್ ಜೆ ತ್ರೀ. ಓಕೆ, ಇಲ್ಲಿ greater than equal to zero comma ಮತ್ತು ಇಲ್ಲಿ ಜೆ ತ್ರೀ. ಓಕೆ, ಇಲ್ಲಿ J three less than equal to less than equal to thirty four. Okay, less than equal to thirty four. ಇಲ್ಲಿ ಬ್ರಕೆಟ್ ಕಂಪ್ಲೀಟ್ ಮಾಡ್ಕೋಬೇಕು. ಬ್ರಕೆಟ್ ಕಂಪ್ಲೀಟ್ ಮಾಡಿ ಕಾಮಾ ಕೊಡೋದು, ಇಲ್ಲಿ ಡಬಲ್ ಕೊಟೇಶನ್ದೊಳಗಡೆ ಸಿ ಟೈಪ್ ಮಾಡ್ಕೋಬೇಕು, ಅಂದರೆ ಇದು ಸಿ ಗ್ರೇಡ್. ಓಕೆ, ಮತ್ತು ಇಲ್ಲಿ ಡಬಲ್ ಕೊಟೇಶನ್ ಕಂಪ್ಲೀಟ್ ಕಾಮಾ, ಮತ್ತು ಇಲ್ಲಿ if bracket and ಮತ್ತು ಬ್ರಕೆಟ್ ಜೆ ತ್ರೀ ಮತ್ತು ಇಲ್ಲಿ greater than equal to thirty five ಮತ್ತು ಕಾಮಾ ಕೊಟ್ಟು ಮತ್ತು J three less than equal to ಒಂದು ಥರ್ಟಿ ಥರ್ಟಿ ಫೈವ್ದಿಂದ ಫಾರ್ಟಿ ನೈನ್. ಓಕೆ, ಇಲ್ಲಿ forty nine. Okay, less than forty nine ಮತ್ತು ಇಲ್ಲಿ ಬ್ರಕೆಟ್ ಕಂಪ್ಲೀಟ್, ಇಲ್ಲಿ ಕಾಮಾ ಕೊಡೋದು, ಡಬಲ್ ಕೊಟೇಶನ್, ಇಲ್ಲಿ ಯಾವುದು ಕೊಡಬೇಕಪ್ಪ ಅಂದರೆ ಇಲ್ಲಿ ಬಿ ಗ್ರೇಡ್. ಓಕೆ, ಮತ್ತು ಇಲ್ಲಿ ಬ್ರಕೆಟ್ ಕಂ ಡಬಲ್ ಕೊಟೇಶನ್ ಕಂಪ್ಲೀಟ್, ಮತ್ತು ಇಲ್ಲಿ ಬ್ರ ಏನು ಮಾಡ್ಕೋಬೇಕು ಇಲ್ಲಿ ಮತ್ತು ಕಾಮ ಹಾಕಬೇಕು. ಓಕೆ, ಕಾಮ ಹಾಕಿ ನಂತರ ಮತ್ತು ಇಲ್ಲಿ ಇಫ್ ಮತ್ತು ಇಲ್ಲಿ ಬ್ರಕೆಟ್ ಆ್ಯಂಡ್ ಮತ್ತೆ ಬ್ರಕೆಟ್ ಕೊಡೋದು, ಮತ್ತೆ ಬ್ರಕೆಟ್ ಕೊಟ್ಟ ನಂತರ ಇಲ್ಲಿ ಎಷ್ಟು ಎಷ್ಟು ನಾವು ಎಲ್ಲಿಗೆ ಬಿಟ್ಟಿದ್ದೇವಪ್ಪ ಅಂದರೆ ಫಾರ್ಟಿ ನೈನ್ ಬಿಟ್ಟಿದ್ದೆವು. ಅದಕ್ಕೆ J three greater than equal to fifty, okay, comma ಮತ್ತು J three okay less than equal to less than equal to sixty nine. Okay, sixty nine ಕೊಡೋದು, ಮತ್ತು ಇಲ್ಲಿ ಏನು ಮಾಡೋದಪ್ಪ ಅಂದರೆ ಬ್ರಕೆಟ್ ಕಂಪ್ಲೀಟ್ ಮಾಡೋದು, ಕಾಮಾ ಕೊಡೋದು, ಮತ್ತು ಇಲ್ಲಿ ಡಬಲ್ ಕೊಟೇಶನ್ದೊಳಗಡೆ ಇದಕ್ಕೆ B plus. Okay, B plus grade ಬರ್ತದೆ. ಸೊ ಈಗ ಮತ್ತೆ ಇಲ್ಲಿ ಕಾಮ್ ಕಾಮಾ ಕೊಡಬೇಕು, ಮತ್ತು ಇಲ್ಲಿ if. Okay, so ಈಗ ಮತ್ತೆ ಇಲ್ಲಿ ಇಫ್ ಮತ್ತು ಇಲ್ಲಿ ಬ್ರಕೆಟ್ ಆ್ಯಂಡ್ ಮತ್ತೆ ಬ್ರಕೆಟ್ ಕೊಡೋದು, ಮತ್ತೆ ಬ್ರಕೆಟ್ ಕೊಟ್ಟು ಜೆ ತ್ರೀ ಇಲ್ಲಿ ಗ್ರೇಟರ್ ದ್ಯಾನ್ ಈಕ್ವಲ್ ಟು ಇಲ್ಲಿ ನಾವು ಸಿಕ್ಸ್ಟಿ ನೈನ್ ಕೊಟ್ಟಿದ್ದೇವೆ, ಇಲ್ಲಿ ಸೆವೆಂಟಿ ಕೊಡೋದು, ಸೆವೆಂಟಿ ಕೊಟ್ಟು ಮತ್ತು ಇಲ್ಲಿ ಕಾಮಾ ಕೊಡಬೇಕು, ಮತ್ತು ಇಲ್ಲಿ J three less than equal to ಏಯ್ಟಿ ನೈನ್. ಓಕೆ, ಸೊ ಇಲ್ಲಿ ಏಯ್ಟಿ ನೈನ್ ಏಯ್ಟಿ ನೈನ್ ಕೊಟ್ಟ ನಂತರ ಇಲ್ಲಿ ಡಬಲ್ ಕೊಟೇಶನ್ ಕಂಪ್ಲೀಟು ಕಾಮ, ಮತ್ತು ಇಲ್ಲಿ ಡಬಲ್ ಕೊಟೇಶನ್ ಕೊಟ್ಟು ಎ ಗ್ರೇಡ್, ಮತ್ತು ಇಲ್ಲಿ ಡಬಲ್ ಕೊಟೇಶನ್ ಕಂಪ್ಲೀಟ್, ಮತ್ತು ಇಲ್ಲಿ ಕಾಮ, ಮತ್ತು ಇಲ್ಲಿ if okay bracket and, ಮತ್ತು ಇಲ್ಲಿ ಬ್ರಕೆಟ್, ಇಲ್ಲಿ J three greater than equal to ಇಲ್ಲಿ ಅಲ್ಲಿ ಏಯ್ಟಿ ನೈನ್ ಕೊಟ್ಟಿದ್ದೇವೆ, ಇಲ್ಲಿ ನೈನ್ಟೀನಿಂದ ಸ್ಟಾರ್ಟ್ ಆಗ್ತದೆ ಕಾಮ, ಮತ್ತು ಇಲ್ಲಿ J three less than equal to ಇಲ್ಲಿ ಎಷ್ಟು ಬಂದರೆ ಇಲ್ಲಿ ಹಂಡ್ರೆಡ್. ಓಕೆ, ಇಲ್ಲಿ ಬ್ರಕೆಟ್ ಕಂಪ್ಲೀಟ್, ಇಲ್ಲಿ ಕಾಮ ಕೊಡೋದು, ಮತ್ತು ಡಬಲ್ ಕೊಟೇಶನ್, ಇಲ್ಲಿ ಎ ಪ್ಲಸ್, ಮತ್ತು double quotation complete. Okay, double quotation complete ಆದ ನಂತರ ಇಲ್ಲಿ ನಾವು ಟೋಟಲ್ ಸಿ ಮತ್ತು ಬಿ, ಬಿ ಪ್ಲಸ್, ಎ ಮತ್ತು ಎ ಪ್ಲಸ್ ಟೋಟಲ್ ಐದು ಒಂದು ಓಪನಿಂಗ್ ಬ್ರೆಕೆಟನ್ನು ಓಪನಿಂಗ್ ಬ್ರೆಕೆಟ್ ಐದು ಮಾಡಿದ್ದೇವೆ. ಅದಕ್ಕೆ ಕ್ಲೋಸಿಂಗು ಎಷ್ಟು ಮಾಡಬೇಕು ಇಲ್ಲಿ, ಇದು ಸಿ, ಆಮೇಲೆ ಇದು B, B plus, A, A plus, ಹೀಗೆ ಟೋಟಲಾಗಿ ಐದು ಓಪನಿಂಗ್ ಇದ್ದಾವೆ. ಐದು ಕ್ಲೋಸ್ ಮಾಡ್ಕೋಬೇಕು ಇಲ್ಲಿ, ಮತ್ತು ಇಲ್ಲಿ ಎಂಟರನ್ನು ಪ್ರೆಸ್ ಮಾಡ್ಕೋಬೇಕು. ಓಕೆ, ಸೊ ಹಾಗೆ ನೋಡ್ಕೋಬೋದು ಫಸ್ಟ್ ಸ್ಟೂಡೆಂಟ್ದು ಏನು ಗ್ರೇಡ್ ಬಂದಿದ್ದಪ್ಪ ಅಂದರೆ ಇಲ್ಲಿ ಎ ಪ್ಲಸ್. ಸೊ ಇವಾಗ ನಾನು ಎಲ್ಲನೂ ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಸೊ ಎಲ್ಲ ಡ್ರ್ಯಾಗ್ ಮಾಡಿದ ನಂತರ ಅವ್ರವ್ರ ಗ್ರೇಡ್ ಏನಾಗಿದೆ ಇಲ್ಲಿ ಬಂದಿದೆ. Okay, A plus A, B plus B, C, A, A, A. So ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾನು ಯಾವ ರೀತಿ ಸ್ಟೂಡೆಂಟ್ ರಿಸಲ್ಟ್ ಶೀಟನ್ನು ಎಕ್ಸೆಲ್ದಲ್ಲಿ ರೆಡಿ ಮಾಡ್ಕೋಬೇಕು ಮತ್ತು ಅದನ್ನು ರೆಡಿ ಮಾಡಿ ನಾನು ಪ್ರಾಕ್ಟಿಕಲಿ ನಿಮ್ಗೆ ತೋರಿಸಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಜೊತೆಗೆ ಈ ಒಂದು ಕ್ಲಾಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಎಂದು ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.